ಬಹಳ ಖುಷಿ ಆಗ್ತದೆ. ಆ, ನಾವು ತುಂಬಾ ಕಾನ್ಫಿಡೆಂಟ್ ಆಗಂತೂ ಇದ್ವಿ, ಇದು ಹಿಂಗೆ ರೀಚ್ ಆಗುತ್ತೆ. ಯಾಕಂದ್ರೆ ಆ ಥರದ ಪ್ರಾಡಕ್ಟ್ ನಮ್ಮ ಹತ್ರ ಇದೆ ಅಂತ ನಮ್ಗೆ ಖಂಡಿತವಾಗ್ಲೂ ಗೊತ್ತಿತ್ತು. ನಾವು ಯಾವಾಗ ಅದನ್ನ ನಾವು ಎಡಿಟಿಂಗ್ ಟೇಬಲ್ ಆಗಿರ್ಬೋದು, ಫೈನಲ್ ಅಲ್ಲಿ ನೋಡಿರ್ಬೋದಾಗಿರ್ಬೋದು, ಅಥವಾ ನಾವು ಫೈನಲ್ ಕಾಪಿ ನೋಡ್ದಾಗಿರ್ಬೋದು, ಅಥವಾ ಯಾರು ತೋರಿಸಿದ್ವಿ ನಾವು ಟೆಕ್ನಿಷಿಯನ್ಸ್ಗಳಿಗೆ, ಎಲ್ಲರೂ ಇದೇ ರೆಸ್ಪಾನ್ಸ್ ಇದ್ದಿದ್ದು. ಪಿಕ್ಚರ್ ತುಂಬಾ ಬೇರೆ ಥರ ಆಗುತ್ತೆ, ತುಂಬಾ ದೊಡ್ಡದಾಗುತ್ತೆ ಅಂಡ್ ತುಂಬಾ ಮನ್ಸಿಗೆ ನಾಟುತ್ತೆ ಅಂತ ಅಂದ್ಬಿಟ್ಟು ಅಂತ. ಸೊ ಅದೇ ಒಂದು ರೆಸ್ಪಾನ್ಸು. ಯೂಶಲಿ ಪಿಕ್ಚರ್ ಚೆನ್ನಾಗಿದೆ, ಪಿಕ್ಚರ್ ಸಖತ್ತಾಗಿದೆ ಅನ್ನೋದು ಕೇಳಿದ್ದೀನಿ ನಾನು. ನನಗೆ ಫಸ್ಟ್ ಟೈಮ್ ಫ್ಯಾನ್ಸ್ ಇವರೆಲ್ಲ ಬಂದು thank you thank you ಅಂತ ಹೇಳ್ತೀರಿ ಹಾಗೆ. ಸೊ ಅದು ತುಂಬಾ ಸ್ಪೆಷಲ್ ಆಗ್ತದೆ.
ಸರ್, ಎಲ್ಲೋ darshan ಸರ್ಗೆ ನಿಮ್ಮ ಮೇಲೆ ಯಾಕೆ ನಂಬಿಕೆ, ಅತಿಯಾದ ನಂಬಿಕೆ ಯಾಕೆ ಅಂತ ಎಲ್ಲ ಕಡೆ ಒಂದು ಕ್ವಶನ್ ಮಾಡೋದು, ಅದಕ್ಕೆ ಇವತ್ತು ಉತ್ತರ ಸಿಕ್ತಂತ.
ಅದು ನೀವು ಹೇಳ್ಬೇಕು ಸರ್ ನನಗೆ. ಯಾಕಂದ್ರೆ ಅದು ಯಾವತ್ತಿದ್ರು ಅಷ್ಟೇ ಸರ್, ಅದು ಸೂಪರ್ ಸ್ಟಾರ್ ಒಂದು ಜವಾಬ್ದಾರಿ ಸಿನಿಮಾ ಮಾಡೋದು ನಾವು. ಸೊ ಅದನ್ನ ಶ್ರದ್ಧೆ ಭಕ್ತಿಯಿಂದ ಮಾಡಕ್ ಪ್ರಯತ್ನ ಮಾಡ್ತೀವಿ. ಈ ಸಿನಿಮಾ ಇವತ್ತು ಗೆದ್ದಿಲ್ಲ, ಆ ಈ ಕಥೆನ ಯಾವಾಗ darshan ಸರ್ ಓಕೆ ಮಾಡಿದ್ರಲ್ಲ ಅವತ್ತೇ ಗೆದ್ದಿರೋ ಸಿನಿಮಾ ಇದು. ಯಾಕಂದ್ರೆ ಈ ಕಥೆನ ಓಕೆ ಮಾಡೋದು ಕಷ್ಟ, ಒಬ್ರು ಸೂಪರ್ ಸ್ಟಾರ್ ಓಕೆ ಮಾಡೋದು ಕಷ್ಟ. ಸೊ ಅಂಥದ್ದು ಮಾಸ್ ಸೂಪರ್ ಸ್ಟಾರ್ ಅದನ್ನ ಓಕೆ ಮಾಡ್ತಾರೆ ಅಂದ್ರೆ ಅಲ್ಲಿ ಗೆಲುವು ಸರ್, ನಿಜವಾದ ಗೆಲುವು ಅಲ್ಲ ಇದು.
ಎಸ್ ಸರ್, darshan ಸರ್ ಸಿನಿಮಾ ಅಂದ್ರೆ ಫೈಟು, ಮಾಸು, ಡೈಲಾಗ್ಸ್ ಎಲ್ಲ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ ಅವ್ರ ಫ್ಯಾನ್ಸ್ ತುಂಬಾ ಸಲ ಫಸ್ಟ್ ನೋಡ್ಬೇಕಾದ್ರೆ. ಆದ್ರೆ ಆ ಹಂಗರ್ ಇದೆಯಲ್ಲ, ಆ ಹಂಗರ್ನ ನೀವು ಒಂದೂವರೆ ಗಂಟೆ ಅಂದ್ರೆ ಈಗ ಹೊಡಿತಾರೆ, ಆಗ ಹೊಡಿತಾರೆ ಅಂತ ಅದು ಅದು ಹೇಗೆ ಸಾಧ್ಯ ಆಯ್ತು ಸರ್? ಅದು ಅದಂಗೆ ಧೈರ್ಯ ಮಾಡ್ತಾರೆ
ಸರ್? ಅದು ಕೆಲವೊಂದು ಟೈಮ್ ಏನಾಗುತ್ತೆ, ಟೇಸ್ಟೇ ಬೇರೆ ಇರುತ್ತೆ. ನೀವು ಹೊಟ್ಟೆ ತುಂಬ ಊಟ ಕೊಟ್ಟಾಗ ಬೇರೆ ಟೇಸ್ಟ್ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ಇದ್ರ ಒಂದೇ ಬ್ರದರ್ ನಾವು ಮಾಡ್ತಾ ಹೋಗಿದ್ದು, darshan ಸರ್ ನಮ್ಗೆ ಅದೇ ಹೇಳಿದ್ದು, ಯಾವುದೇ ಕಾರಣಕ್ಕೂ ಯಾವ ಸೀನು ದರ್ಶನ್ಗೋಸ್ಕರ ಸೀನ್ ಇದು, ದರ್ಶನ್ಗೋಸ್ಕರ ಮಾಡ್ಬೇಕು ಅದು ಬೇಡ ಬೇಡ, ಇಡೀ ಸಿನಿಮಾ ಇಡೀ ಸ್ಕ್ರಿಪ್ಟ್ ಕಾಟೇರನ್ಗೋಸ್ಕರ ಆಗ್ಬೇಕು. ಇದು kaatera ಮಾಡ್ತಾನ, ಇದು kaatera ಮಾತ್ರ ಮಾಡುತ್ತಾ, ಇಷ್ಟೇ ತಲೆಯಲ್ಲಿ ಇರ್ಬೇಕು. ನಾವು ಪೂರ್ತಿ ನಾನು ಜಡ ಸ್ಕ್ರಿಪ್ಟ್ ಮಾಡ್ಬೇಕಾದ್ರೆ ಇದು kaatera ಇದ್ರೆ ಹಿಂಗ್ ಮಾಡ್ತಾನ, ಹಂಗಾಗಿ ನಿಮ್ಗೆ ಆ ವೇಟಿಂಗ್ ಬರುತ್ತೆ. ಅದು
ಎಸ್, ಇದು ನಿಜ ಸರ್, ರಿಯಲ್ ಸ್ಟೋರಿ.
ಹೌದು. ನಿಮ್ಗೆ ಏನು ಓಪನಿಂಗ್ ಅಂದ್ರೆ ಇನ್ಸ್ಟೆನ್ಸ್ ಇದೆಲ್ಲ ನೀವು ಗೂಗಲ್ ಮಾಡಿ ನೋಡಿದ್ರೆ ಅದಷ್ಟು ಇನ್ಸ್ಟೆಂಟ್ ಸಿಗುತ್ತೆ. ಲಾಸ್ಟ್ ನಾವು ಮೆಸೇಜ್ ಹೇಳಿದ್ದು ಏನ್ ವಿಷಯಕ್ಕೆ ಅನ್ನೋದು ಅದು ಇವತ್ತಿನವರೆಗೂ ಪೇಪರ್ಗಳು ತೆಗೆದ್ರೆ ಆ ವಿಷಯ ಬರ್ತಾನೆ ಇದೆ ನಮಗೆ. ಸೊ ಅದಾಗಿರ್ಬೋದು, ಅಥವಾ ಉಳುವನ ಭೂಮಿ ಒಡೆಯ ಆಗಿರ್ಬೋದು, ಆ ಓಪನಿಂಗ್ ಇನ್ವೆಸ್ಟಿಗೇಷನ್ ಪಾರ್ಟ್ಸ್ ಇರ್ಬೋದು. ಸೊ ನೀವು ಕಲೆ ಹಾಕ್ತಾ ಹೋದ್ರೆ everything will get into connect.
ಒಂದು ವಿಚಾರನ ಹೇಳ್ಬೇಕು ಅಂತ ಹೇಳಿದ್ರೆ ಒಬ್ಬ ಸ್ಟಾರ್ ನಟ ಬೇಕಾಗತ್ತೆ. ಆ ಸ್ಟಾರ್ ನಟ ನಿಮ್ಮ ಕಾಟೇರನ್ನ ಕಂಪ್ಲೀಟ್ ಫುಲ್ಫಿಲ್ ಮಾಡಿದ್ರು darshan ಸರ್ ಅಂತ.
ಹೌದು ಹೌದು, ಅಂದ್ರೆ ಅದೇ ಹೇಳ್ತೇವೆ ಸರ್, ಒಂದು ವಿಷಯ ಮುಟ್ಸೋದಕ್ಕೆ ಯಾವಾಗಲೂ ಆ ಥರದ ಒಂದು ಸ್ಟಾರ್ ಪವರ್ ಬೇಕಾಗುತ್ತೆ. ಅಂಡ್ ಅವ್ರ ಅವ್ರನ್ನ ಒಪ್ಕೊಂಡು ಆಯ್ತು ಇದನ್ನ ಹೇಳೋಣ ಬಾ ಇವತ್ತಿನ ಟೈಮಿಗೆ ಅಂತಂದೆಲ್ಲ. ಸೊ ಅದು ಇವತ್ತು ಅಷ್ಟು ಚೆನ್ನಾಗಿ ರಿಸೀವ್ ಆಗ್ತಾ ಇದೆ.
ಸರ್, ಇನ್ನೊಂದು ಏನ್ ಹೇಳ್ಬೇಕು ಅಂದ್ರೆ, ಇದೇ ಹತ್ತು ವರ್ಷದಿಂದ ಸಾರಥಿ ಟೀಮಲ್ಲಿ ದಿನಕರ್ ಸರ್ಗೆ ಈ ತರ ಮುತ್ಕೊಂಡಿದ್ರು ಜನ. ಆವತ್ತಿನ ಕ್ರೇಜು ಮತ್ತೆ ಇವತ್ತು ಮತ್ತೆ ರಿಪೀಟ್ ಆಗಿದೆ ಸರ್.
ಇಲ್ಲ ಬಸ್, ನಾನು ಅದನ್ನೆಲ್ಲ ಆ- ಆ ಸಿನಿಮಾನೇ ಬೇರೆ, ಅದಕ್ಕೆ ಅದೊಂದು ಅದಕ್ಕೆ ಆದಂತ ಒಂದು ವೇಟೇಜ್ ಇದೆ, ಆ ಕುರುಕ್ಷೇತ್ರ ಒಂದು ವೇಟೇಜ್ ಇದೆ, ರಾಯಣ್ಣಂಗೆ ಒಂದು ವೇಟೇಜ್ ಇದೆ.
ಆದ್ರೆ ಅವತ್ತಿನ
ಹಂಗೆ ಈ ಸಿನಿಮಾಗೂ ಅದು ಇದ್ರದೇ ಆದಂತ ಒಂದು ಬೆಲೆ ಇದಕ್ಕಿದೆ. ಆ, ನಾನು ಸಾರಥಿ ನೋಡಿ ಎಂಜಾಯ್ ಮಾಡ್ದಂತ ಆ ಟೈಮಲ್ಲೆಲ್ಲ ನನಗೆ
ಅದೇ ಸರ್, ಎಲ್ಲ d boss ತಮ್ಮಂದಿರಿಗೆ ಸಿಗ್ತಾ ಇದೆಯಲ್ಲ ಸರ್.
ಏನಿಲ್ಲ, ಒಂದು ಒಂದು ವಿಶೇಷ ಪ್ರೀತಿ ನಮಗೆ ಅಷ್ಟೇ, ಅಂಡ್ ಒಂದು ಜವಾಬ್ದಾರಿ ಅಂತ ಇರುತ್ತೆ, ಅದಕ್ಕೋಸ್ಕರ ಆಗಿದೆ. ಸೊ ಎಲ್ಲರೂ ಅವ್ರ ಫ್ಯಾನ್ಸ್ ಎಲ್ಲ ಖುಷಿ ಪಡ್ತಿದ್ರು, ಅದಕ್ಕಿಂತ ಇನ್ನೊಂದು ಖುಷಿ ನನಗೆ.
ಓಕೆ ಸರ್, ಇಲ್ಲ, ಕೊನೆಯದಾಗಿ ಸಿನಿಮಾ ಡ್ಯೂರೇಷನ್ ಎಲ್ಲ ಒಂದು ಕ್ವಶನ್ಗಳಿತ್ತು.
ಹ್ಮ್
ನೀವು ಆಡಿಯನ್ಸ್ ಜೊತೆ ಕೂತ್ಕೊಂಡು ನೋಡಿದಾಗ
ಅಲ್ಲ, ನನಗೆ ಆಡಿಯನ್ಸ್ ನಾವು ಇದಕ್ಕೂ ಮುಂಚೆ ಸಿ, ನಾವು ಒಂದು ಸಿನಿಮಾನ ಥಿಯೇಟರ್ ತರ್ತೀವಿ ಅಂತಂದಾಗ ಅದ್ರ ಹಿಂದೆ ಒಂದಷ್ಟು ಜನ ನೋಡಿರ್ತಾರೆ, ಒಂದಷ್ಟು ಜನ ಅದ್ರ ಬಗ್ಗೆ ವರ್ಕ್ ಮಾಡಿರ್ತಾರೆ. ಒಂದು ಮಣ್ಣಿನ ಕತೆ, ಒಂದು ಪ್ರಾಪರ್ ಆಗಿರೋ ಒಂದು ವಿಷಯ ಹೇಳ್ಬೇಕು ನಾವು ಅಂತಂದ್ರೆ ಅದಕ್ಕೆ ಟೈಮ್ ಅಂತಾನೆ ಇಂಪಾರ್ಟೆಂಟ್. ನೀವು ಆ ವಿಷಯ ಹೇಳಲೇಬೇಕಾಗ್ತದೆ. ಇಲ್ಲಾಂದ್ರೆ ತುಂಬಾ ಅರ್ಜೆಂಟ್ಸ್ ಅಲ್ಲಿ ನಾವು ಅದ್ರ ಬಗ್ಗೆ ಇಂಪ್ಯಾಕ್ಟ್ ಆಗಲ್ಲ. ಯಾಕಂದ್ರೆ ಇದು not simple ಕತೆ ಅಲ್ಲ, ಇದು ಎಮೋಷನಲ್ ಡ್ರಾಮಾ ಅಲ್ವಾ? ಹಂಗಾಗಿ ನಿಮ್ಗೆ ಅಷ್ಟು ಟೈಮ್ ತಗೊಳುತ್ತೆ.
ಎಸ್ ಸರ್, ಕೊನೆಯದಾಗಿ
ಬಟ್ ನನಗೆಲ್ಲ ಅದೇ ಹೇಳ್ತಿರಲ್ಲ, ಯಾರೋ ಒಬ್ರು ಓಕೆ ನೀವೇ ನೋಡಿದ್ರು ಪಿಕ್ಚರ್, ಓಕೆ ಬೋರ್ ಆಗ್ತಿದೆ, ಏನೋ ಇದೆ ಅಂತ ಅನ್ಸುತ್ತೆ. ಅಷ್ಟೇ ನಿಮಗೆ.
ಎಸ್ ಸರ್, ಕೊನೆಯದಾಗಿ ಕೇಳಬೇಕಾಗಿದೆ ಸರ್, ಇವತ್ತು ಎಲ್ಲ ರೆಕಾರ್ಡು ಬ್ರೇಕ್ ಮಾಡಿದೆ kaatera. ಅಡ್ವಾನ್ಸ್ ಬುಕಿಂಗ್ ಅಲ್ಲೇ ಎರಡು ಕೋಟಿ ಕಲೆಕ್ಷನ್ ಆಗಿ ದಾಟಾಗಿದೆ. ಹನ್ನೆರಡು ಗಂಟೆಯಿಂದ ಶೋ ಸ್ಟಾರ್ಟ್ ಆಗಿದೆ. ಪರ್ಮನೆಂಟ್ ಆಗಿ ನಿಮ್ಮ ಹೆಸರು ಇಂಡಸ್ಟ್ರಿನಲ್ಲಿ ದಾಖಲಾಯಿತು darshan ಸರ್ ಜೊತೆಗೆ. ಏನಪ್ಪಾ ಅಂತ ಹೇಳಿದ್ರೆ ಎಲ್ಲ ರೆಕಾರ್ಡ್ನು ಬ್ರೇಕ್ ಮಾಡಿ ಕಲೆಕ್ಷನ್ ಕೊಟ್ಟಂತ ನಿರ್ದೇಶಕ ಕೊಟ್ಟಂತ ಎಷ್ಟು ಖುಷಿ ಇದೆ?
ಸರ್, ಇದು darshan ಸರ್ಗೆ ಹೊಸ್ತಲ್ಲ. ರೆಕಾರ್ಡ್ ಮಾಡೋದಾಗಿರ್ಲಿ, ರೆಕಾರ್ಡ್ ನ ಬ್ರೇಕ್ ಮಾಡೋದಾಗಿರ್ಲಿ, darshan ಸರ್ ಹೊಸ್ತಲ್ಲ. ಇನ್ನು ಅವ್ರ ಜೊತೆ ಟ್ರಾವೆಲ್ ಆಗ್ಬೇಕಾದ್ರೆ ಇದೆಲ್ಲ ನಮಗೂ ಬೋನಸ್ ಸಿಗ್ತಾ ಇರುತ್ತೆ. ಬಟ್ ನಮ್ಮ ಇಂಟೆನ್ಷನ್ ಇದ್ದು ಒಂದ್ ಒಳ್ಳೆ ಸಿನಿಮಾ ಮಾಡಬೇಕು.